ಮೊದಲೇ ಕರ್ನಾಟಕ ಸಾಲ ಮಾಡ್ತಾ ಇದೆ, ಸಾಲ ಸುಳಿಲ್ ಸಿಕ್ಕಾಕೊಂಡೈತೆ. ಈ ಬಿಟ್ಟಿ ಭಾಗ್ಯಗಳೆಲ್ಲ ಕೊಟ್ಬಿಟ್ಟು ಲೊಟ್ಬಿಟ್ಟಿ ಆಟ ಆಡ್ಕೊಂಡು ಕೂತೈತೆ ಮೊದಲೇ ಸರ್ಕಾರ. ಲೊಟ್ಬಿಟ್ಟಿ ಆಟ ಆಡ್ಕೊಂಡು ಕೂತವ್ರೆ ಸರ್ಕಾರದವರು. ಇದ್ರ ಮಧ್ಯದಲ್ಲಿ ನಾವು ಕರ್ನಾಟಕ ಬಂದ್ ಮಾಡಿದ್ರೆ ನಮಗೆ ತೊಂದ್ರೆ, ನಮ್ಮ ಕರ್ನಾಟಕದ ಜನತೆಗೆ ತೊಂದರೆ. ನಮಗೆ ನಾವೇ ಯಾಕೆ ಬರೆ ಹಾಕಬೇಕು? ಅವಿವೇಕಿಗಳು ಯಾರು ತಪ್ಪು ಮಾಡವ್ರೆ? ಕನ್ನಡಿಗರ ಮೇಲೆ ಯಾರು ಆಕ್ರೋಶವನ್ನ ಹೊರ ಹೊರ ಹಾಕಿದರೆ ಅವ್ರ ವಿರುದ್ಧ ನಾವು ಸಿಡಿದಾಳೋಣ. ಕನ್ನಡಿಗರಿಗೆ ಯಾರಿಗೂ ಕಮ್ಮಿ ಇಲ್ಲ ಅಂತ ಮರಾಠಿಗರಿಗೆ ಬೆಳಗಾವಿಗೆ ಹೋಗಿ ಎಚ್ಚರಿಸೋಣ, ಅಲ್ಲೇ ಧಿಕ್ಕಾರಕ್ಕೆ ಹೋಗೋಣ. ಅಲ್ಲೇ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಕನ್ನಡದ ಹೆಸರು ಹೇಳ್ಕೊಂಡು ಜನಪ್ರತಿನಿಧಿಗಳಾಗಿರ್ತಕ್ಕಂಥ ಅವಿವೇಕಿ ರಾಜಕಾರಣಿಗಳಿಗೆ ಅಲ್ಲೇ ಧಿಕ್ಕಾರಗಳ ಕೂಗಿ ಅಲ್ಲೇ ಎಚ್ಚರಿಕೆ ಕೊಡೋಣ ಅಂತ ನಮ್ಮ ಮೈಸೂರು ದೇವತ ಕನ್ನಡಿಗರ ಬಳಗದಿಂದ ನಾವು ಸಹ ಬೆಳಗಾವಿಗೆ ಹೋಗೋದಕ್ಕೆ ರೆಡಿಯಾಗಿದ್ದೇವೆ. ಮಾನ್ಯ ವಾಟಾಳ್ ನಾಗರಾಜ್ ಅವರೇ, ನಡೀರಿ, ಒಂದು ದಿನಾಂಕ ನಿಗದಿಪಡಿಸಿ ನಾವೆಲ್ಲ ಬೆಳಗಾವಿಗೆ ಹೋಗಿ ಅಲ್ಲೇ ಮರಾಠ ಪುಂಡರಿಗೆ ಎಚ್ಚರಿಕೆ ಕೊಟ್ಟು ಅವ್ರಿಗೆ ಎಡಮುರಿ ಕಟ್ಟೋಣ ಅಂತ ಹೇಳ್ತಾ ನಾನು ಮಾತನ್ನ ಸಮರ್ಪಿಸ್ತಾ ಇದ್ದೀನಿ.